Thiruchitrambalam Guruve Sharanam, ನಮಃ ಶಿವಾಯ. ಜಾತಿ ಎಂಬ ವಿಚಾರ ಜನ್ಮದಿಂದ ಬಂದ ವಿಚಾರ ಜಾತಿ, ಅರ್ಥ ಆಯ್ತಲ್ವ? ಅಂದರೆ ಜನ್ಮ ಎಂಬುದು ಎರಡು ವಿಧದ ಜನ್ಮ. ಒಂದು ಆತ್ಮಕ್ಕೊಂದು ಜನ್ಮ, ಒಂದು ದೇಹಕ್ಕೊಂದು ಜನ್ಮ.
ಹ್ಮ್.
ದೇಹದ ಜನ್ಮಕ್ಕೆ ಸಂಬಂಧಪಟ್ಟು ಬಂದಂಥ ವಿಚಾರ ಜಾತಿ. ಮನುಷ್ಯ ಜೀವರಾಶಿಯಲ್ಲಿ, ಮನುಷ್ಯರಲ್ಲಿ ದೇಹಕ್ಕೆ ಸಂಬಂಧಪಟ್ಟು, ಅಂದರೆ ದೇಹದ ಜನ್ಮಕ್ಕೆ ಸಂಬಂಧಪಟ್ಟು ಬಂದಂಥ ವಿಚಾರ ಜಾತಿ. ಈ ಜಾತಿ ಎಂಬುದು ಪ್ರಪಂಚದಲ್ಲಿ ಎಷ್ಟು ಅಂತ ಕೇಳಿದರೆ, ನನಗೆ ತಿಳಿದ ಮಟ್ಟಿಗೆ ನಾಲ್ಕೇ ಜಾತಿ. ಅದು ಯಾವುದು ಅಂತ ಹೇಳಿದರೆ, ಒಂದು ನೀರಿನಲ್ಲಿ ಹುಟ್ಟುವಂಥ ಜಾತಿ, ಇನ್ನೊಂದು ಗರ್ಭದಲ್ಲಿ ಹುಟ್ಟುವಂಥ ಜಾತಿ, ಅರ್ಥ ಆಯ್ತಲ್ಲ? ಇನ್ನೊಂದು ಮಣ್ಣಿನಲ್ಲಿ ಹುಟ್ಟುವಂಥ ಜಾತಿ, ಇನ್ನೊಂದು ಮೊಟ್ಟೆಯಲ್ಲಿ ಹುಟ್ಟುವಂಥ ಜಾತಿ. ಒಂದು ನೀರಿನಲ್ಲಿ ಹುಟ್ಟುವಂಥ ಜಾತಿ, ಅದಕ್ಕೆ ಜಲಜ ಅಂತೇಳಿ. ಇನ್ನು ಗರ್ಭದಲ್ಲಿ ಹುಟ್ಟುವಂಥ ಜಾತಿ, ಅದರಲ್ಲಿ ನಾವೆಲ್ಲ ಬಂದೆವು, ಕೆಲವು ಪ್ರಾಣಿಗಳು ಜೊತೆಗೆ ಮನುಷ್ಯರು, ಅರ್ಥ ಆಯ್ತಲ್ಲ? ಒಂದು ಗರ್ಭದಲ್ಲಿ ಜನಿಸುವುದು ಅಲ್ವಾ, ಅಂದರೆ ಮರಿಯಾಗುವುದು, ನಾವು ಮಕ್ಕಳಾಗುವುದು ಅಂತ ಹೇಳ್ತೇವೆ ಅಲ್ವಾ?
ಹ್ಮ್. ಹ್ಮ್. ಹ್ಮ್.
ಇದೊಂದು ಜಾತಿ.
ಹಾ.
ಆದ ಕಾರಣ ಮನುಷ್ಯ ಕೂಡ ಒಂದು ಪ್ರಾಣಿ ಅಂತ ಹೇಳುದು.
ಹಾ.
ಜ್ಞಾನಿಗಳು ಯೋಗಿಗಳೆಲ್ಲ ಹೇಳಿದ್ದಾರೆ, ಈ ಮನುಷ್ಯ ಪ್ರಾಣಿಗಳ ಜೊತೆ ಬದುಕುವುದು ಬಹಳ ಕಷ್ಟ ಅಂತೇಳಿ.
ಹ್ಮ್.
ಮನುಷ್ಯ ಕೂಡ ಒಂದು ಪ್ರಾಣಿಗೆ ಸೇರಿದ, ಇದೊಂದು ಜಾತಿ, ಒಂದು ವಿಷಯ. ಅದಾದ ನಂತರ ಭೂಮಿಯಲ್ಲಿ ಹುಟ್ಟು, ಅರ್ಥ ಆಯ್ತಲ್ವ? ಅಂದರೆ ಸಸಿಗಳು ಈ ಬೀಜದಿಂದ, ಅರ್ಥ ಆಯ್ತಲ್ವ?
ಹ್ಮ್.
ಯಾವುದೋ ಒಂದು ರೀತಿಯಲ್ಲಿ ಭೂಮಿಯಲ್ಲಿ ಸೃಷ್ಟಿಯಾಗಿಕೊಳ್ತದೆ ಗಿಡ ಮರಗಳು ಎಲ್ಲವೂ.
ಹ್ಮ್.
ಇದಕ್ಕೆ ಹೇಳೋದು ಉದ್ಬೀಜ ಅಂತೇಳಿ. ಇದೊಂದು ಜಾತಿ, ಎಲ್ಲ ಒಂದೇ ಜಾತಿ ಅದು, ಅರ್ಥ ಆಯ್ತಲ್ವ?
ಹ್ಮ್. ಹಾ.
ಇನ್ನೊಂದು ಮೊಟ್ಟೆಯಿಂದ ಬರುವ ಜಾತಿ, ಅರ್ಥ ಆಯ್ತಲ್ವ? ಮೊಟ್ಟೆಯಿಂದ ಕೆಲವೆಲ್ಲ ಬರ್ತದೆ ಅಲ್ವಾ?
ಹ್ಮ್. ಹಾ.
ಎಂಥದ್ದು ಹಾವು ಬರ್ತದೆ, ಹಲ್ಲಿ ಬರ್ತದೆ, ಮತ್ತು ಕೋಳಿ ಬರ್ತದೆ, ಇದೆಲ್ಲ ಬರ್ತದೆ ಅಲ್ವಾ?
ಹೌದು. ಹ್ಮ್. ಹಾ. ಹ್ಮ್.
ಇದೊಂದು ಜಾತಿ. ಹಾಗೆ ನಾಲ್ಕೇ ಜಾತಿ. ಇದು ಹಿಂದೆ ಸಹ ಹೇಳಿದೆ, ಆದರೂ ಕೂಡ ಹೇಳುವ, ಹೇಳಿಕೊಂಡೇ ಇರುವ. ಯಾಕೆ ಅಂತ ಹೇಳಿದರೆ, ಯೋಗಿರಾಮ್ ಸುರತ್ ಕುಮಾರ್ ಅಂತ ದೊಡ್ಡ ಜ್ಞಾನಿ, ಮಹಾಜ್ಞಾನಿ.
ಹ್ಮ್.
ಅವರಲ್ಲಿ ಒಬ್ಬ ವಿದ್ವಾಂಸ ಬರ್ತಾನೆ, ಪಂಡಿತ, ಭಾಳಷ್ಟು ತಿಳಿದ, ಅದ್ವೈತ ಸಿದ್ಧಾಂತವನ್ನು ತಿಳಿದ ಒಬ್ಬ ಮಹಾಪಂಡಿತ, ಮಹಾಜ್ಞಾನಿ ಒಬ್ಬ ಬರ್ತಾನೆ.
ಹ್ಮ್.
ಯೋಗಿರಾಮ್ ಸುರತ್ ಕುಮಾರ್ ಅಂತ ಹೇಳುವರು ಒಂದು ಭಿಕ್ಷುಕನಾಗಿ, ಒಂದು ಹುಚ್ಚನಾಗಿ, ಒಂದು ಯಾವುದೋ ಒಂದು ರೀತಿಯಲ್ಲಿ ಒಂದು ಸಿಗರೆಟ್ ಎಳೆದುಕೊಂಡು, ಒಂದು ಭಂಗಿ ಎಳೆದುಕೊಂಡು, ಒಂದು ಮೂಲೆಯಲ್ಲಿ ಕೂತುಕೊಂಡು, ಅವರನ್ನು ನೋಡಿದರೆ ಯಾರೂ ಒಂದು ಒಪ್ಪುವ ಸ್ಥಿತಿಯಲ್ಲಿ ಇಲ್ಲ, ಒಂದು ಗುರು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ ಅವರನ್ನು. ಅಂಥ ಸ್ಥಿತಿ ಅವರದ್ದು. ಯಾರು? ಯೋಗಿರಾಮ್ ಸುರತ್ ಕುಮಾರ್.
ಅವ್ರ ಹತ್ರ ಒಬ್ಬ ಮಹಾಜ್ಞಾನಿ ಬರ್ತಾನೆ, ಒಳ್ಳೆ ತಿಳಿದವನು, ಜ್ಞಾನ ಸಂಸ್ಕೃತ ಎಲ್ಲ ತಿಳಿದವನು ಬರ್ತಾನೆ, ಅದ್ವೈತ ಸಿದ್ಧಾಂತಕ್ಕೆ ಸೇರಿದವನು. ಅವರು ಬಂದು ಕೇಳ್ತಾರೆ ಯೋಗಿರಾಮ್ ಸುರತ್ ಕುಮಾರ್ ಹಲವಾರು ಪ್ರಶ್ನೆಗಳನ್ನು ಕೇಳ್ತಾರೆ. ಅವರು ಅವರಿಗೆ ತಿಳಿದ ರೀತಿಯಲ್ಲಿ ಉತ್ತರ ಹೇಳ್ತಾರೆ. ಕೊನೆಗೆ ಆ ಪಂಡಿತ ಏನು ಹೇಳ್ತಾರೆ ಗೊತ್ತುಂಟ? ಇದೇನು ಮಹಾ ಹೇಳಿದ್ರಿ ನೀವು, ಇದೆಲ್ಲ ಹೇಳಿದ ವಿಷಯವನ್ನು ನೀವು ಹೇಳ್ತಾ ಇದ್ದೀರಿ. ಶಂಕರಾಚಾರ್ಯರು ಇದನ್ನೇ ಹೇಳಿದ್ದು, ಇನ್ನು ಅನೇಕ ಅನೇಕ ಶ್ರೇಷ್ಠ ಶ್ರೇಷ್ಠ ಮಹಾಜ್ಞಾನಿಗಳು ಎಲ್ಲ ಇದನ್ನೇ ಹೇಳಿದ್ದು, ಅದನ್ನೇ ನೀವು ಹೇಳ್ತಾ ಇದ್ದೀರಿ. ನಿಮ್ಮಲ್ಲಿ ಸ್ಪೆಷಲ್ ಏನು ಉಂಟು ಅಂತ ಹುಡುಕ್ಲಿಕ್ಕೆ ನಾನು ಬಂದೆ, ನಿಮ್ಮಲ್ಲಿ ಸ್ಪೆಷಲ್ ಏನುಂಟು ಅಂತೇಳಿ ಹುಡುಕ್ಲಿಕ್ಕೆ ಬಂದೆ ಅಂತ. ಆಗ ಅವರು ಹೇಳ್ತಾರೆ, ಒಂದನೇ ಕ್ಲಾಸಿಗೆ ಪಾಠ ಮಾಡೋದನ್ನು ಒಂದನೇ ಕ್ಲಾಸಿಗೆ ಪಾಠ ಮಾಡಬೇಕು, ಎರಡನೇ ಕ್ಲಾಸಿಗೆ ಪಾಠ ಮಾಡೋದನ್ನು ಎರಡನೇ ಕ್ಲಾಸಿಗೆ ಪಾಠ ಮಾಡಬೇಕು, ಹಾಗೆ ಒಂದೊಂದು ಕ್ಲಾಸಿಗೆ ಪಾಠ ಮಾಡೋದನ್ನು ಒಂದೊಂದು ಕ್ಲಾಸಿಗೆ ಪಾಠ ಮಾಡಬೇಕು. ಶಂಕರಾಚಾರ್ಯರು ಬಂದಿದ್ದಾರೆ, ಅನೇಕ ಮಹಾಜ್ಞಾನಿಗಳು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಯಾಕೆ ಅವರು ಪುನಃ ಪುನಃ ಅದನ್ನೇ ಹೇಳ್ತಾ ಇದ್ದಾರೆ ಅಂತೇಳಿ, ನೀವು ಒಂದನೇ ಕ್ಲಾಸಲ್ಲೇ ಇದ್ದೀರಿ, ನೀವು ಎರಡನೇ ಕ್ಲಾಸಿಗೆ ಬರಲಿಲ್ಲ, ಆದ ಕಾರಣ ನೀವು ಎರಡನೇ ಕ್ಲಾಸ್ನ ಪಾಠ ಮಾಡಿದರೆ ಅರ್ಥ ಆಗುವುದಿಲ್ಲ. ಒಂದನೇ ಕ್ಲಾಸನ್ನು ಮೊದಲು ನೀವು ದಾಟಿ ಬನ್ನಿ ಅಲ್ವಾ, ಆಗ ವಿಶೇಷವಾದ ಪಾಠವನ್ನು ಮಾಡುವ. ಆ ಒಂದನೇ ಕ್ಲಾಸಿನಲ್ಲೇ ಇರುವಾಗ ಒಂದನೇ ಕ್ಲಾಸ್ನ ಪಾಠವೇ ಸೂಕ್ತ. ಆದ ಕಾರಣ ಎಲ್ಲ ಮಹಾ ಮಹಾಜ್ಞಾನಿಗಳು ಒಂದೇ ವಿಚಾರವನ್ನು ಹೇಳ್ತಾರೆ. ಯಾಕೆಂದರೆ ಈ ಮನುಷ್ಯರು ಆಸೆ ಮುಗಿಯಾದ ಜಾತಿ, ಅರ್ಥ ಆಯ್ತಲ್ಲ? ಆಸೆ ಮುಗಿಯಾದ ಜಾತಿಯಲ್ಲಿ ಆಸೆ ಇಲ್ಲದ ಜಾತಿಯ ಆದರೆ ಅದು ಮನುಷ್ಯ, ಅವನಿಗೆ ಆಸೆ ಇಲ್ಲ. ಅರ್ಥ ಆಯ್ತಲ್ಲ? ಇದು ಆಸೆ ಇರುವ ಜಾತಿ ಅಂತ ಹೇಳುದು ಯಾವುದು? ಇದು ಹೊಸತಾಗಿ ನಾನು ಹೇಳುವಂಥ ವಿಚಾರ. ಈ ಮನುಷ್ಯರು ಅಂತ ಹೇಳಿದರೆ ಆಸೆ ಇರುವ ಜಾತಿಯವರು, ಇವ್ರಿಗೆ ಆಸೆ ಮುಗಿಯುವುದಿಲ್ಲ. ಎಷ್ಟು ಮಾಡಿದರು, ಎಷ್ಟು ಕೊಟ್ಟರು, ಏನು ಹೇಳಿದರು, ಎಷ್ಟು ಹೊಗಳಿದ್ರು, ಇನ್ನಷ್ಟು ಇನ್ನಷ್ಟು ಬೇಕು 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 ಅಂತ ಹೇಳುವ ಜಾತಿ ಆಸೆ ಅಲ್ವಾ? ಈ ಆಸೆ ಇರುವ ಜಾತಿಯಲ್ಲಿ ಯಾರೋ ಒಬ್ಬ ಆಸೆ ಇಲ್ಲದಾಗೆ ಬದುಕುತ್ತಾರೆ, ಅವನಿಗೆ ಆಸೆಯೇ ಇಲ್ಲ, ಅವನು ನಿಜವಾದ ಮನುಷ್ಯ, ಅವನಿಗೆ ಮನುಷ್ಯ ಅಂತ ಹೇಳಲಿಕ್ಕೆ ಸಾಧ್ಯ. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿದರೆ ಅರ್ಥ ಆಗ್ತದೆ. ಅರ್ಥ ಆಯ್ತಲ್ವ? ಇದೆಲ್ಲ ಇರಲಿ, ಇದೊಂದು ಕತೆ ಹೇಳಿದ್ದು. ಈ ಜಾತಿಯ ಬಗ್ಗೆ ಅದೆಷ್ಟೋ ಬಾರಿ ಮಾತಾಡಿದರೂ ಕೂಡ ಪುನಃ ಜಾತಿಯ ಬಗ್ಗೆ ಮಾತಾಡ್ತೇವೆ ಅಂತ ಹೇಳಿದರೆ ಇದೆಲ್ಲರಿಗೂ ಅರ್ಥ ಆಗಬೇಕು ಎಂಬ ಉದ್ದೇಶಕ್ಕೆ ಬೇಕಾಗಿ ಅದಕ್ಕೆ ಬೇಕಾಗಿ ಒಂದು ಕತೆ ಬಂತು. ಕತೆ ಅಲ್ಲ, ಸತ್ಯ ವಿಚಾರ, ಸತ್ಯ ಘಟನೆ. ಅರ್ಥ ಆಯ್ತಲ್ಲ? ಹಾಗೆ ಇದು ಯಾಕೆ ಹೇಳಿದೆ ಅಂತ ಹೇಳಿದರೆ, ಇದರ ಬಗ್ಗೆ ನಾವು ಎಷ್ಟು ಮಾತಾಡಿದರೂ ಕೂಡ ಇದನ್ನು ಪರಿವರ್ತನೆ ಮಾಡಲಿಕ್ಕೆ ಆಗುವುದಿಲ್ಲ. ಈ ಭಾರತ ದೇಶದಲ್ಲಿ ಪರಿವರ್ತನೆ ಮಾಡಲಿಕ್ಕೆ ಆಗುವುದಿಲ್ಲ, ಬಹಳ ಕಷ್ಟ ಇದೆ.
ಅದು ಬರ್ತಾನೇ ಇರ್ತದೆ, ಯಾವುದೋ ಒಂದು ರೀತಿಯಲ್ಲಿ ಬರ್ತಾನೆ ಇರ್ತದೆ, ಹುಟ್ಟುತ್ತಾನೆ ಇರ್ತದೆ ಅಲ್ವಾ? ಜಾತಿ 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 ಅಂತ ಹೇಳುವರೆಲ್ಲ ಆಸ್ಪತ್ರೆಯಲ್ಲಿ ಹೋಗಿ ಜಾತಿ ನೋಡಬೇಕು ಅಂತ ಹೇಳ್ತಾರೆ ಅಲ್ವಾ? ಆಸ್ಪತ್ರೆಯಲ್ಲಿ ಹೋಗಿ ಜಾತಿಯನ್ನು ನೋಡಬೇಕು, ಆ್ಯಂಬುಲೆನ್ಸ್ ಹತ್ತುವಾಗ ಜಾತಿಯನ್ನು ನೋಡಬೇಕು, ಅಲ್ಲಿ ಯಾರೋ ಒಬ್ಬರು ನರ್ಸ್ ಟ್ರೀಟ್ಮೆಂಟ್ ಮಾಡುವಾಗ ಜಾತಿಯನ್ನು ನೋಡಬೇಕು ಅಲ್ವಾ? ವಿಷಯ ಹೇಳಿ. ಆಗ ಜಾತಿ ಅಂದರೆ ಜನ್ಮದಿಂದ ಬಂದದ್ದು ಅಂತ ಹೇಳಿದ್ರು ಮೊದಲಿಗೆ. ಅಂದರೆ ದೇಹಕ್ಕೆ ಒಂದು ಜನ್ಮವಾಗುವಾಗ ಆತ್ಮ ಒಟ್ಟಿಗೆ ಜನ್ಮವಾಗ್ತದೆ. ಆದರೆ ಆತ್ಮ ಎಷ್ಟೋ ಜಾತಿಯನ್ನು ನೋಡಿ ಬಂದಿರ್ತದೆ. ಅರ್ಥ ಆಯ್ತಲ್ವ? ಈ ನಮ್ಮ ಜೀವಾತ್ಮ ಉಂಟಲ್ವ, ಅದೆಷ್ಟೋ ಜಾತಿಯಲ್ಲಿ ದಾಟಿ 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 ಬಂದಿರ್ತದೆ. ಆದ ಕಾರಣ ಅದಕ್ಕೆ ಎಲ್ಲ ಜಾತಿ ಒಂದೇ ಜಾತಿಯಾಗಿರ್ತದೆ. ಆದರೆ ಆ ದೇಹ ಉಂಟಲ್ವ, ಆ ದೇಹಕ್ಕೆ ಒಂದು ಜನ್ಮ ಸಿಗ್ತದೆ. ಅರ್ಥ ಆಯ್ತಲ್ವ? ಆ ದೇಹಕ್ಕೆ ಒಂದು ಜನ್ಮ ಅಂದರೆ ದೇಹ ಒಂದು ಹುಟ್ಟುತ್ತದೆ. ಆ ಹುಟ್ಟುವ ಸಮಯದಲ್ಲಿ ಆ ಮನೆಯಲ್ಲಿರುವ ಹಿರಿಯರು ಏನನ್ನು ಪಾಲನೆ ಮಾಡ್ತಾ ಬರ್ತಾ ಇದ್ರು, ಯಾವ ಸಂಸ್ಕಾರವನ್ನು ಪಾಲನೆ ಮಾಡ್ತಾ ಬರ್ತಾ ಇದ್ರು, ಅದರ ಮೇಲೆ ಡಿಪೆಂಡ್ ಆಗಿ ಆ ಮಗು ಬೆಳೀತಾ ಹೋಗ್ತದೆ. ಈಗ ಜಾತಿಯನ್ನು ಬದಲು ಮಾಡಬೇಕಾದ್ದು ಯಾರು ಅಂತ ಹೇಳಿದರೆ ಕಿರಿಯರಲ್ಲ. ಕಿರಿಯರು ಎಷ್ಟು ಬೇಕಾದರೆ ಹೇಳ್ತಾರೆ ಮನೆಯಲ್ಲಿ, ಇಲ್ಲಮ್ಮ ನಾನು ಅಲ್ಲಿ ಹೋಗಿ ಊಟ ಮಾಡಿ ಬಂದೆ, ಇಲ್ಲ ನಾನು ಅವರ ಮನೆಗೆ ಹೋದೆ, ಅಲ್ಲೇ ಉಳ್ಕೊಂಡೆ ಇವತ್ತು, ಈ ರೀತಿಯೆಲ್ಲ ಕಿರಿಯರು ಹೇಳ್ತಾರೆ. ಸಣ್ಣ ಸಣ್ಣ ಮಕ್ಕಳೆಲ್ಲ ಅಡ್ಜಸ್ಟ್ಮೆಂಟಲ್ಲೆಲ್ಲ ಹೋಗ್ತಾರೆ. ಆದರೆ ಹಿರಿಯರಿದ್ದಾರಲ್ವ, ಮನೆಯಲ್ಲಿದ್ದ ಹಿರಿಯರು, ಅವ್ರೇನು ಹೇಳ್ತಾರೆ ಗೊತ್ತಾ? ಬೈತಾರೆ ಮಕ್ಕಳಿಗೆ, ಏನು ನಮ್ಮ ಜಾತಿಯವರಲ್ಲಿ ಹೋಗ್ತಾರಾ, ನಮ್ಮ ಜಾತಿಯವರಲ್ಲಿ ಹೋಗಿ ಊಟ ಮಾಡ್ತಾರಾ, ನಮ್ಮ ಜಾತಿಯವರು ಹೇಗೆ ಇರಬೇಕು, ಈ ರೀತಿಯೆಲ್ಲ ಮಾತಾಡ್ತಾರೆ ಅಲ್ವಾ? ಜಾತಿ ಜಾತಿ ಅಂತ ಹೇಳುವ ಅದು ಮಕ್ಕಳಿಗೆ ಹಾಗೆ ಊಟ ಮಾಡಿಸಿ ಊಟ ಮಾಡಿಸಿ ಊಟ ಮಾಡಿಸಿ ಸಣ್ಣ ವಯಸ್ಸಿನಲ್ಲಿ ಗೊತ್ತಿರೋದಿಲ್ಲ ಮಕ್ಕಳಿಗೆ. ಅರ್ಥ ಆಯ್ತಲ್ವ? ಹೇಗೆ ಅಂತೆಲ್ಲ ಗೊತ್ತಿರೋದಿಲ್ಲ.
ಹ್ಮ್.
ಬೆಳೀತಾ ಬೆಳೀತಾ ಶಾಲೆಗೆ ಹೋಗ್ತದೆ. ಈ ಶಾಲೆಯಲ್ಲಿ ಜಾತಿ ಉಂಟಾ? ಶಾಲೆಯಲ್ಲಿ ಜಾತಿ ಇದ್ದರೆ ಯೂನಿಫಾರ್ಮ್ ಬರ್ತದಾ? ಆ ಯೂನಿಫಾರ್ಮ್ ಬಂದ ಉದ್ದೇಶ ಯಾಕೆ? ಯಾಕೆ ಬಂದದ್ದು?
ನಿಜ.
ನಾವೆಲ್ಲರೂ ಒಂದೇ ಎಂಬ ಉದ್ದೇಶಕ್ಕೆ ಬೇಕಾಗಿ ಯೂನಿಫಾರ್ಮ್ ಬಂತು ಅಲ್ವಾ?
ಒಂದು. ಹ್ಮ್. ಹೌದು. ಹಾಂ. ಸಮವಸ್ತ್ರ ಸದಕ್ಕೇನೆ.
ಹಾಂ, ಸಮವಸ್ತ್ರ.
ಹೌದು.
ಈಗ ಒಂದು ಕೆಲವು ಆಶ್ರಮದಲ್ಲಿ, ಕೆಲವು ಗುರುಕುಲದಲ್ಲಿ, ಕೆಲವು ಈ ಧ್ಯಾನ ಯೋಗ ಹೇಳಿಕೊಡುವಲ್ಲಿ ಒಂದು ಸಮವಸ್ತ್ರ ಸಮವಸ್ತ್ರವನ್ನು ಧರಿಸುತ್ತಾರೆ.
ಹ್ಮ್. ಹೌದು. ಒಂದೇ ಲೆಕ್ಕ.
ಆ ಸಮವಸ್ತ್ರದ ಅರ್ಥ ಏನು ಅಂತ ಹೇಳಿದ್ರೆ ನಾವೆಲ್ಲ ಒಂದೇ, ಸಮಾನತೆ ಅಂತೇಳಿ ಅಲ್ವಾ ವಿಷಯ.
ಸಮಾನತೆ ಅಂತ. ಹಾಂ. ಹೌದು.
ಆಗ ಸಣ್ಣ ಮಗುವಿನ ಗೊತ್ತಿರೋದಿಲ್ಲ, ಯಾವುದಾದ್ರೂ ರೀತಿ ಇರ್ತದೆ. ಆದರೆ ಮಗು ಇರುವಾಗ ಒಂದು ಹಂತಕ್ಕೆ ಗೊತ್ತಿರ್ತದೆ ಅವರವರ ಮನೆಯ ಸ್ಥಿತಿಗತಿಗಳೆಲ್ಲ.
ಹೌದು.
ಈಗ ಬ್ರಾಹ್ಮಣ ಸಂಪ್ರದಾಯ ಆದರೆ ಒಂದು ಬ್ರಾಹ್ಮಣರಲ್ಲಿ ಒಂದು ಮಗು ಹುಟ್ಟಿದರೆ ಬೆಳಿಗ್ಗೆ ಬೇಗ ಏಳಬೇಕು, ಒಂದು ಸಂಧ್ಯಾ ವಂದನೆ ಮಾಡಬೇಕು, ಈ ರೀತಿ ಇರಬೇಕು, ಸಸ್ಯಾಹಾರವೇ ಊಟ ಮಾಡಬೇಕು, ಎಲ್ಲ ವಿಚಾರಗಳೆಲ್ಲ ಅಲ್ಲಿ ಆಟೋಮೆಟಿಕ್ಕಾಗಿ ಆ ಮಗುವಿಗೆ ಅಲ್ಲಿ ಅದು ಆಟೋಮೆಟಿಕ್ಕಾಗಿ ಬರುವ ವಿಚಾರ.
ಹ್ಮ್. ಹೌದು. ಹ್ಮ್. ಹೌದು.
ಆ ಮನೆಗೆ ಸಂಬಂಧಪಟ್ಟು, ಅರ್ಥ ಆಯ್ತಲ್ವ? ಅದೇ ರೀತಿ ಎಲ್ಲ ಜಾತಿಗಳಿಗೆ, ಅರ್ಥ ಆಯ್ತಲ್ವ?
ಹ್ಮ್.
ಒಂದು ವಿಶ್ವಕರ್ಮ ಇರ್ಬೋದು, ಒಂದು ಕೊಂಕಣಿ ಇರ್ಬೋದು, ಒಂದು ಗೌಡ್ರು ಇರ್ಬೋದು, ಅಲ್ಲ ಒಂದು ಎಲ್ಲ ಜಾತಿ, ಸಾವಿರ ಜಾತಿ ಉಂಟು, ಅರ್ಥ ಆಯ್ತಲ್ವ?
ಹೌದು.
ಎಲ್ಲ ಜಾತಿಯಲ್ಲಿ ಒಂದು ಸಂಸ್ಕಾರ ಇರ್ತದೆ, ಅದು ತನ್ನಿಂತಾನಾಗಿಯೇ ಬರ್ತದೆ.
ಹ್ಮ್.
ಆ ಸಂಸ್ಕಾರ ತನ್ನಿಂತಾನಾಗಿ ತನ್ನ ಒಳಗೆ ಅದು ಬೇರೂರಿ ಬಿಟ್ಟಿರ್ತದೆ ಅದು, ಅರ್ಥ ಆಯ್ತಲ್ವ?
ಹ್ಮ್. ಹ್ಮ್.
ಒಂದು ಮರ ಎತ್ತರವಾಗಿ ಬೆಳಿಬೇಕು, ಬಲಿಷ್ಠವಾಗಿರಬೇಕು ಅಂತಾರೆ, ಬೇರು ಅಷ್ಟು ಬಲಿಷ್ಠವಾಗಿ ಒಳಗೆ ಹೋಗಬೇಕು, ಅರ್ಥ ಆಯ್ತು?
ಹ್ಮ್.
ಆ ಬೇರು ಎಷ್ಟು ಬಲಿಷ್ಠವಾಗಿ ಒಳಗೆ ಹೋಗ್ತದೋ ಅಷ್ಟಕ್ಕೆ ಆ ಮರ ಸ್ಟ್ರಾಂಗ್ ಆಗಿ ನಿಲ್ತದೆ, ಬಲಿಷ್ಠವಾಗಿ ಬೆಳೀತದೆ. ಹಾಗೆ ನಮ್ಮ ಒಳಗೆ ಹೋಗುವ ಬೇರು, ಅರ್ಥ ಆಯ್ತಲ್ವ? ನಮ್ಮ ಒಳಗೆ ಬಿಡುವ ಬೇರು, ಈಗ ಹಲ್ಲನ್ನು ಬೇರು ಹೇಗೆ ಗಟ್ಟಿ ಹಿಡಿದು ಇಟ್ಟುಕೊಂಡಿದೆ ಅಲ್ವಾ?
ಹ್ಮ್.
ಆ ಬೇರು ಏನಾದ್ರು ಸ್ವಲ್ಪ ವ್ಯತ್ಯಾಸ ಆದರೆ ಹಲ್ಲು ನೋವು ಬರ್ತದೆ ಅಲ್ವಾ?
ಹಾ. ಹೌದು.
ಮತ್ತು ಊಟ ಮಾಡಲಿಕ್ಕೆ ಆಗೋದಿಲ್ಲ, ಕಷ್ಟ ಆಗ್ತದೆ, ಸಾವಿರಾರು ವಿಚಾರ ಆಗ್ತದೆ ಅಲ್ವಾ?
ಹ್ಮ್. ಹೌದು.
ಉದಾಹರಣೆ ಹೇಳಿದರು, ಬೇರಿನ ಮಹತ್ವ ಎಷ್ಟು ಉಂಟು ಅಂತೇಳಿ.
ಹ್ಮ್.
ಮನುಷ್ಯನ ದೇಹದಲ್ಲೇ ಎಲ್ಲರೂ ಅನುಭವಿಸಬೇಕಾದ ವಿಚಾರ ಒಂದು ಹಲ್ಲು ನೋವಿನಲ್ಲಿ, ಹಲ್ಲಿನ ವಿಚಾರದಲ್ಲಿ ಅರ್ಥ ಆಗ್ತದೆ ಒಂದು.
ಹ್ಮ್.
ಅದೇ ರೀತಿ ಒಂದು ಮರ ಎಷ್ಟು ಸ್ಟ್ರಾಂಗ್ ಆಗಿ ಬೇರು ಬಿಟ್ಟಿರ್ತದೋ, ಎಷ್ಟು ಸ್ಟ್ರಾಂಗ್ ಆಗಿ ಹಿಡಿದಿಟ್ಟುಕೊಳ್ತದೋ ಅಷ್ಟರ ಮಟ್ಟಿಗೆ ಮರ ಎತ್ತರವಾಗಿ ಬಲಿಷ್ಠವಾಗಿ ಒಳ್ಳೆಯ ಫಲವನ್ನು ಕೊಡ್ತದೆ ಅದು.
ಹ್ಮ್.
ಒಂದು ವಿಷಯ. ಆಗ ನಮ್ಮ ಒಳಗೆ ಬೇರು ಬಿಡುವ ಬೇರು ಹೇಗಿರಬೇಕು ಅಂತ ಹೇಳಿದರೆ ಸಮಾನತೆ ಬೇರಾಗಿರಬೇಕು, ನಾವೆಲ್ಲರೂ ಒಂದೇ ಎಂಬ ಬೇರಾಗಿರಬೇಕು, ಅರ್ಥ ಆಯ್ತಲ್ಲ? ನಾವೆಲ್ಲರೂ ಒಂದೇ
ಹೌದು.
ಅಲ್ವಾ?
ಹ್ಮ್.
ಪಂಚಭೂತಗಳಿಗೆ ಹೇಗೆ ಭೇದ ಭಾವ ಇಲ್ಲವೋ ಅದು ಯಾವ ಜಾತಿಗೂ ಯಾವ ಧರ್ಮಕ್ಕೂ ಎಲ್ಲದಕ್ಕೂ ಅದು ಒಂದೇ ರೀತಿಯಾದ ಕೆಲಸವನ್ನು ಮಾಡೋದು, ಅದರಲ್ಲಿ ಭೇದ ಭಾವವೇ ಇಲ್ಲ, ಅರ್ಥ ಆಯ್ತಲ್ಲ?
ಹ್ಮ್. ಇಲ್ಲ.
ಆ ಭೇದ ಭಾವವಿಲ್ಲದೆ ಬದುಕುವ ಜಾತಿ ಉಂಟಲ್ಲ, ಅದು ಪರಮಶ್ರೇಷ್ಠ ಜಾತಿ. ಆ ಜಾತಿ ಮನುಷ್ಯ ಜಾತಿ ಅಂತ ಹೇಳುದು. ಅಂಥ ಜಾತಿ ಅಂತ ಹೇಳಿದರೆ ಋಷಿಮುನಿಗಳು, ಯೋಗಿಗಳು, ಸಂತರುಗಳು ಅಂತ ಹೇಳ್ಬೋದು. ನಾವೆಲ್ಲರೂ ಒಂದೇ ಅಂತ ಹೇಳ್ತೇವಲ್ಲ, ನಾವೆಲ್ಲರೂ ಒಂದೇ, ಅದು ಬರಬೇಕು ಅಂತ ಹೇಳುದು. ಇದು ನಮ್ಮ ಒಳಗೆ ಬೇರು ಇಳಿಯುವಾಗಲೇ ನಾವು ಈ ಜಾತಿ, ನಾವು ಹೀಗೆ, ನಾವು ಹಾಗೆ, ಸಾವಿರಾರು ವಿಚಾರಗಳು, ಅರ್ಥ ಆಯ್ತಲ್ವ? ಇದು ಸಣ್ಣ ಮಕ್ಕಳಿಗೆಲ್ಲ ಶಾಲೆಗೆ ಹೋಗಿ ಜಾತಿ ಜಾತಿ ಮಾತಾಡುವಾಗ ಅವರಿಗೊಂಥರ ಅದನ್ನು ಒಪ್ಪಿಕೊಳ್ಳಿಕ್ಕೆ ಆಗುವುದಿಲ್ಲ, ಅರ್ಥ ಆಯ್ತಲ್ವ?
ಹೌದಿಲ್ಲ.
ಹೇಳುದು ಅವ್ರಿಗೊಂಥರ ಹಿಂಸೆ ಆಗ್ತದೆ ಅದು ಹೊರಗೆ ಹೋದ ಕೂಡಲೇ ಅಲ್ವಾ?
ಹ್ಮ್.
ಅದೇ ಹೇಳುದು, ಜ್ಞಾನದ ಬೇರು ಬಿಟ್ಟರೆ ಅದು ಜ್ಞಾನದ ಹೂಗಳು, ಜ್ಞಾನದ ಹಣ್ಣು ಬಿಡ್ತದೆ, ಅರ್ಥ ಆಯ್ತಲ್ವ? ಸಂಸಾರದ ಬೇರು ಬಿಟ್ಟರೆ ನಮ್ಮ ಒಳಗೆ ಸಂಸಾರದ ಬೇರು ಬಿಟ್ಟರೆ ಸಂಸಾರದ ವಿಷಯವೇ ಅದು ಮಾತಾಡೋದು. ಸಂಸಾರದ ಹಣ್ಣುಗಳು, ಸಂಸಾರಕ್ಕೆ ಸಂಬಂಧಪಟ್ಟ ಹೂಗಳಲ್ಲಿ ಬರುದು. ಒಂದು ಬಿಸ್ನೆಸ್ಸಿಗೆ ಸಂಬಂಧಪಟ್ಟ ಬೇರು ಬಿಟ್ಟರೆ ಆ ವ್ಯಕ್ತಿ ಹತ್ರ ನೀನು ಬಿಸ್ನೆಸ್ನ ವಿಚಾರ ಮಾತ್ರವೇ ಮಾತಾಡಬೇಕು, ಹಾಗಾದರೆ ಮಾತ್ರ ವ್ಯಕ್ತಿ ನಿನಗೆ ಸರಿಯಾಗಿ ಸ್ಪಂದಿಸ್ತಾರೆ, ಸೂಟೇಬಲ್ ಆಗಿರ್ತಾರೆ.
ಹ್ಮ್.
ಆ ವ್ಯಕ್ತಿ ಹತ್ರ ಸಂಸಾರದ ವಿಚಾರವೋ ಜ್ಞಾನದ ವಿಚಾರವೋ ಮಾತಾಡಿದರೆ ಆ ವ್ಯಕ್ತಿ ಫಾರ್ಚೂನ್ ಆಫ್ ಸೆಕೆಂಡ್ ಸಾಕು, ಒಂದು ನಿಮಿಷ ಸಾಕು, ಅದು ಎದ್ದು ಹೋಗಿಬಿಡ್ತಾರೆ ಅಲ್ವಾ? ಅದೇ ಹೇಳೋದು, ನಮ್ಮ ಒಳಗೆ ಯಾವ ಬೇರು ಬಿಟ್ಟಿದೆ ಅದರ ಮೇಲೆ ಎಲ್ಲ ಡಿಪೆಂಡ್ ಆಗಿರೋದು. ಭಗವಂತ ಕೊಡ್ತಾನೆ, ಯಾವುದೋ ಒಂದು ಬೀಜವನ್ನು ಕೊಡ್ತಾನೆ ಅಂತ ಇಟ್ಟುಕೊಳ್ಳುವ, ಅದು ಭೂಮಿಯಲ್ಲಿ ಅದು ಯಾವ ರೀತಿ ಬೇರು ಬಿಡ್ತದೆ, ಒಂದು ಮೊಳೆ ಹೊಡಿತೆ ಅಂತ ಹೇಳುವ. ಅದಾದ ನಂತರ ಅದನ್ನು ಬೆಳೆಸುವುದು ಉಂಟಲ್ವ, ಆ ನೀರು ಹಾಕಿ ಬೆಳೆಸ್ತಾರಲ್ಲ, ಅದು ಯಾರು ಗೊತ್ತುಂಟ?
ಹಾಂ.
ಅಪ್ಪ, ಅಮ್ಮ, ಬಂಧು ಬಳಗ ಅಲ್ವಾ? ಒಂದು ಮಗುವನ್ನು ಬೆಳೆಸುವುದು.
ಹಾಂ.
ಅದೇ ರೀತಿ ಸಸಿ ಬೆಳಿಬೇಕಾದ್ರೆ ನೀರು ಹಾಕ್ಲೇಬೇಕಲ್ಲ, ಯಾರೊಬ್ಬ ನೀರು ಹಾಕಬೇಕಲ್ಲ, ಯಾವುದೋ ಒಂದು ರೀತಿ ನೀರು ಹಾಕಬೇಕು, ತನ್ನಿಂದ ತಾನಾಗಿ ಬೆಳೀತದೆ ಅಲ್ವಾ?
ಹೌದು. ಹಾಂ. ಹ್ಮ್.
ಇನ್ನೊಂದು ರೀತಿ ನೋಡಿದರೆ ಯಾರು ನೀರು ಹಾಕದೆ ಕೂಡ ಸಸಿ ಬೆಳೀತದೆ. ಯಾರು ನೀರು ಹಾಕದೆ ಸಸಿ ಬೆಳೀತದೆ ಅಂದರೆ ಪ್ರಕೃತಿಗೆ ಸಂಬಂಧಪಟ್ಟು ಬೆಳೀತದೆ. ಅಂಥವ್ರು ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು. ಅದೆಲ್ಲ ಜ್ಞಾನದ ಬೇರು ಬಿಟ್ಟಂಥ ವಿಚಾರ. ಇಲ್ಲೆಲ್ಲ ಸಂಸಾರದ ಬೇರು ಬಿಟ್ಟಂಥ ವಿಚಾರ. ಇವರು ನೀರು ಹಾಕಿದ ನೀರು ಯಾವುದು ಗೊತ್ತುಂಟ? ಸಂಸಾರಕ್ಕೆ ಸಂಬಂಧಪಟ್ಟ ನೀರೇ ಹಾಕಿದ್ದು. ಅನೇಕ ರೀತಿಯ ಕಲ್ಮಶಗಳು, ಅನೇಕ ರೀತಿಯ ಆಚಾರ ವಿಚಾರಗಳು, ಅನೇಕ ರೀತಿಯ ಎಂಥದೆಲ್ಲ ಉಂಟು ಸಾಗ, ಅದನ್ನೆಲ್ಲ ಹೇಳಿ ಬೆಳೆಸ್ತಾರೆ ಮಕ್ಕಳು. ಆಗ ಅದೇ ಅಲ್ವ ಬರುವುದು? ಅದನ್ನೆಲ್ಲ ಹೇಳಿದ್ದು, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತ್ತೆ ಅಲ್ವಾ?
ಪರವಾಗಿ ಬರ್ತದ.
ಆಗ ಹಿರಿಯರು ಯಾವಾಗ ಪರಿವರ್ತನೆ ಆಗ್ತಾರೆ, ಹಿರಿಯರು ಆವಾಗೆಲ್ಲವೂ ಪರಿವರ್ತನೆ ಆಗ್ತದೆ.
ಹೌದು. ಹ್ಮ್. ಪರಿವರ್ತನೆ. ಹ್ಮ್.
ಅರ್ಥ ಆಯ್ತಲ್ವ? ಈಗ ಭಾರತ ದೇಶದಿಂದ ಒಂದು ಕ್ರೈಸ್ತ ಕ್ರಿಶ್ಚಿಯನ್, ಅರ್ಥ ಆಯ್ತಲ್ಲ, ಇನ್ನೊಂದು ಮುಸ್ಲಿಂ, ಒಂದು ಹಿಂದೂ, ಒಂದು ಸಿಖ್, ಒಂದು ಬೌದ್ಧ, ಅದೆಷ್ಟೋ ಧರ್ಮಗಳಿದೆ ಎಲ್ಲಿ ಭಾರತ ದೇಶದಲ್ಲಿ.
ಹ್ಮ್.
ಇವರೆಲ್ಲ ಭಾರತ ದೇಶದಿಂದ ಹೊರಗೆ ಹೋಗುವಾಗ ನಾವು ಭಾರತೀಯರು ಅಂತ ಹೇಳ್ತಾರ, ನಾವು ಸಿಖ್ಖರು ಅಂತ ಹೇಳ್ತಾರೆ, ನಾವು ಮುಸಲ್ಮಾನರು ಅಂತ ಹೇಳ್ತಾರೆ, ನಾವು ಬ್ರಾಹ್ಮಣರು ಅಂತ ಹೇಳ್ತಾರೆ, ನಾವು ಹಿಂದೂಗಳು ಅಂತ ಹೇಳ್ತಾರೆ, ಅಲ್ಲ ನಾವು ಎಂತ ಹೇಳ್ತೇವೆ? ಹೊರಗಿನ ದೇಶಕ್ಕೆ ಹೋದರೆ ಈಗ ಇದನ್ನು ಪ್ರಪಂಚದ ಸ್ಥಿತಿಯಲ್ಲಿ ನಾವು ನೋಡಬೇಕು, ಅರ್ಥ ಆಯ್ತಲ್ವ?
ಹ್ಮ್.
ಪ್ರಪಂಚದ ಸ್ಥಿತಿಯಲ್ಲಿ ನೋಡುವಾಗ ಹೊರಗೆ ಹೋದವರೆಲ್ಲ ಮೊದಲು ಹೇಳುವ ವಿಚಾರ ಏನಂದರೆ, ಹೊರಗಿನ ದೇಶಕ್ಕೆ ಹೋದವರು ಮೊದಲು ಹೇಳುವ ವಿಚಾರ ನಾವು ಭಾರತೀಯರು ಅಲ್ವಾ?
ಹ್ಮ್. ಹಾಂ. ಹೌದು.
ಮತ್ತೆ ಎಲ್ಲ ವಿಚಾರಗಳು ಬರುದು ಅಲ್ವಾ?
ಬರ್ತದೆ. ಹಾಂ.
ಈಗ ಮೊದಲಿಗ ನಾವು ಒಂದು ಒಂದು ಕಡೆಗೆ ಹೋಗ್ತೇವೆ, ಬೊಂಬೈಗೆ ಹೋಗ್ತೇವೆ, ಅಲ್ಲ ಡೆಲ್ಲಿಗೆ ಹೋಗ್ತೇವೆ, ಅಲ್ಲ ಬೆಂಗಳೂರಿಗೆ ಹೋಗ್ತೇವೆ, ಅಲ್ಲ ಮಂಗಳೂರಿಗೆ ಹೋಗ್ತೇವೆ, ಇಲ್ಲಿಗೆ ಹೋಗ್ತೇವೆ.
ಹಾಂ.
ಹೋಗುವ ಮೊದಲು ಕೇಳ್ತಾರೆ ಅಲ್ವಾ, ಗುರುಗಳೇ ನೀವು ಎಲ್ಲಿ ಎಲ್ಲಿಂದ ಬಂದದ್ದು ಅಲ್ವಾ, ಎಲ್ಲಿ ಅವರು, ನಿಮ್ಮ ಜಾತಿ ಅಂತ ಕೇಳ್ತಾರೆ. ಗುರುಗಳೇ ನೀವು ಯಾವ ಜಾತಿಯಿಂದ ಬಂದ ಕೂಡಲೇ ಕೇಳ್ತಾರೆ, ಕೇಳುವುದಿಲ್ಲ ಅಲ್ವಾ? ನೀವು ಎಲ್ಲಿಂದ ಬಂದದ್ದು, ಯಾವ ಮಠಕ್ಕೆ ಸೇರಿದವರು, ಯಾವ ಆಶ್ರಮಕ್ಕೆ ಸೇರಿದವರು, ಇದು ನಮ್ಮ ಅನುಭವ. ಯಾತ್ರೆಯಲ್ಲಿ ಹೋಗುವಾಗೆಲ್ಲ ಕೇಳ್ತಾರೆ ಅಲ್ವಾ?
ಹ್ಮ್.
ಸತ್ಯ ಅಲ್ವಾ? ಎಲ್ಲಿಂದ ಬಂದದ್ದು ಗುರುಗಳೇ, ಎಲ್ಲಿಂದ ಬಂದದ್ದು ದೇವರೇ, ಸ್ವಾಮಿ ಎಲ್ಲಿಂದ ಬಂದ್ರಿ ಎಲ್ಲ ಕೇಳ್ತಾರೆ.
ಆಗ ಏನು ಹೇಳ್ತೇವೆ ನಾವು? ಮೈಸೂರಿಂದ ಬಂದೇವು ಅಲ್ವ? ನಾವಿರುವ ಸ್ಥಳ ಯಾವುದು? ಮೈಸೂರು. ಮೈಸೂರಿಂದ ಬಂದೆವು ಅಂತೇಳಿ. ಸತ್ಯ ಅಲ್ವ ಇದು? ಆ ಮೈಸೂರಿಂದ ಬಂದೆವು ಅಂತ ಹೇಳುವಾಗ ಮೈಸೂರು ಎಂಬುದು ಒಂದೇ ಅಲ್ವ?
ಹೌದು.
ಮೈಸೂರಲ್ಲಿ ಸಾವಿರ ಜಾತಿ ಇರ್ಬೋದು, ಆದರೆ ಮೈಸೂರು ಎಂಬುದು ಒಂದೇ ಅಲ್ವ?
ಹೌದು.
ಹಾಂ, ಆ ಒಂದು ಅಂತ ಬರಬೇಕು. ಈ ಮಣ್ಣಿನಲ್ಲಿರೋರೆಲ್ಲ ಒಂದು ಅಂತೇಳಿ, ಈ ಭಾರತೀಯರೆಲ್ಲ ಒಂದು ಅಂತೇಳಿ ಯಾವಾಗ ಬರ್ತದೋ ಆವಾಗ ಈ ದೇಶದಲ್ಲಿ ನೀವು ಹೇಳಿದಾಗೆ ಜಾತಿ ಭ್ರಷ್ಟಾಚಾರ, ಮತ್ತೆಂತ ಕೋಮು ಗಲಭೆ, ಇನ್ನೆಂಥ ಫೈಟಿಂಗ್ ಈ ಫೈಟಿಂಗ್ ಇದೆಲ್ಲ ಯಾವುದು ಬರಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇದು ಅಷ್ಟು ಸುಲಭದಲ್ಲಿ ಅಳಿದು ಹೋಗಲಿಕ್ಕೂ ಸಾಧ್ಯ ಇಲ್ಲ. ಯಾವುದು? ಈ ಜಾತಿ ಎಂಬ ವಿಚಾರ. ಇದು ಕೊನೆಗೆ ಎಷ್ಟೇ ನಾವು ಜಾತಿಯ ಬಗ್ಗೆ ಮಾತಾಡಿದ್ರು, ಎಷ್ಟೇ ಜಾತಿ ಇಲ್ಲ ಅಂತೇಳಿ ಮಾತಾಡಿದ್ರು ಕೂಡ ಕೊನೆಗೆ ಬಂದು ತಲುಪುವುದೇ ಜಾತಿಗೆ. ಒಳಗಿನೊಂದು ಮನಸ್ಸು ಹೇಳ್ತದೆ, ನಮ್ಮ ಜಾತಿಯೇ ಒಳ್ಳೆ ಜಾತಿಯು, ನಮ್ಮ ಜಾತಿಯೇ ಒಳ್ಳೆ ಜಾತಿಯಪ್ಪ, ನಮ್ಮ ಜಾತಿಯೇ ಒಳ್ಳೆ ಜಾತಿ, ನಮ್ಮ ಜಾತಿ ಶ್ರೇಷ್ಠ ಜಾತಿ, ಅವರಿಗೆಲ್ಲ ಸಂಸ್ಕಾರ ಉಂಟಾ ಅಂತೇಳಿ ನಾವು ನಾವೇ ಹೇಳಿಕೊಳ್ತೇವೆ ಕೆಲವು ಸಲ ಮನೆಗೆ ಬಂದು. ಇದೊಂದು ಸತ್ಯ. ಹೊರಗೆಲ್ಲ ನಗಾಡಿಕೊಂಡಿರ್ತೇವೆ, ಫಂಕ್ಷನ್ ಮಾತಾಡಿಕೊಂಡಿರ್ತೇವೆ, ಬಂದದ್ದು ಖುಷಿ ಆಯಿತು, ಹಾಗಾಯಿತು ಹೀಗಾಯಿತು ಅಂತ ಹೇಳ್ತೇವೆ. ಎಲ್ಲ ಆಗಿ ಮನೆಗೆ ಬಂದಂಥ ನಾಲ್ಕು ಜನ ಹೆಂಗಸರು ಸೇರುವಾಗ ಈ ಇಂಥ ವಿಚಾರಗಳು ತನ್ನಿಂತಾನಾಗೆ ಬರ್ತದೆ. ಅರ್ಥ ಆಯ್ತಲ್ಲ? ಸತ್ಯ ಹೇಳುದು. ಹಾಗೆ ಇದೆಲ್ಲ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದರೆ ನಾವೆಲ್ಲರೂ ಒಂದು, ಎಲ್ಲರೂ ಮನುಷ್ಯರೇ, ಎಲ್ಲರೂ ಒಬ್ಬರಿಗೊಬ್ಬರಿಗೆ ಉಪಕಾರ ಆಗಲೇಬೇಕು. ಒಂದು ಜಾತಿ ಬೆಳಿಬೇಕಾದರೆ ಇನ್ನು ಅನೇಕ ಜಾತಿಗಳು ಸಪೋರ್ಟ್ ಮಾಡಬೇಕು ಅಲ್ವಾ? ಈಗ ಬ್ರಾಹ್ಮಣರು ಬೆಳಿಬೇಕು ಅಂತ ಆದರೆ ಅನೇಕ ಜಾತಿಗಳು ಬಂದು ಅವರಲ್ಲಿ ಯಾವುದಾದ್ರು ಪೂಜೆ ಪುರಸ್ಕಾರಗಳನ್ನು ಮಾಡಿದರೆ ಬ್ರಾಹ್ಮಣರು ಬೆಳೀತಾರೆ. ಒಂದು ವಿಶ್ವಕರ್ಮ ಬೆಳಿಬೇಕು ಅಂತ ಹೇಳಿದರೆ ಅವನು ಮರದ ಕೆಲಸ ಮಾಡಿದರೂ ಸರಿ, ಚಿನ್ನದ ಕೆಲಸ ಮಾಡಿದರೂ ಸರಿ, ಕಬ್ಬಿಣದ ಕೆಲಸ ಮಾಡಿದರೂ ಸರಿ ಅಲ್ವಾ, ಯಾವುದೇ ಕೆಲಸ ಮಾಡೋದಾದ್ರೂ ಸರಿ, ವಿಶ್ವಕರ್ಮ ಆದವ ಅವನಿಗೆ ಬೇರೆ ಜಾತಿಯವರು ಬಂದು ಕೆಲಸ ಕೊಟ್ಟರೆ ಮಾತ್ರ ಇವನ ಮನೆಗೆ ಅಕ್ಕಿ ಹೋಗ್ತದೆ, ಇವ ಮನೆಗೆ ಊಟ ಮಾಡ್ತಾನೆ ಎಂಬ ವಿಚಾರ ತಿಳಿದರೆ ಎಲ್ಲ ಜಾತಿ ಒಂದೇ ಜಾತಿ. ಇದೊಂದು ಉದಾಹರಣೆ ಹೇಳಿ, ಅರ್ಥ ಆಯ್ತಲ್ವ? ಸತ್ಯ ಅಲ್ವಾ? ಈಗ ಬ್ರಾಹ್ಮಣರಿದ್ದಾರೆ ಅಲ್ವಾ, ಬ್ರಾಹ್ಮಣರು ಭಾಳಷ್ಟು ಎಕರೆ ಎಕರೆ ತೋಟಗಳಿರ್ತದೆ. ಇಲ್ಲಿ ಅಡಿಕೆ ತೋಟ, ಅಲ್ಲಿ ಬಾಳೆ ತೋಟ, ಅಲ್ಲಿ ಆ ತೋಟ ಈ ತೋಟ, ಸಾವಿರ ಇರ್ತದೆ ವಿಚಾರ. ಆ ತೋಟದಲ್ಲಿ ಕೆಲಸ ಮಾಡೋರು ಯಾರು? ಬ್ರಾಹ್ಮಣರ? ಯಾವುದೋ ಜಾತಿಯವ ಮಾಡಿಕೊಡುದು ಅಲ್ಲಿ ಕೆಲಸ ಅಲ್ವಾ?
ಹ್ಞೂ. ಹೌದು. ಎಲ್ಲ ಜಾತಿ.
ಅವ ಕೆಲಸ ಮಾಡಿ ಕೊಟ್ಟ ಕಾರಣ ಇವ ಇಲ್ಲಿ ಊಟ ಮಾಡ್ತಾನೆ, ಇವನಿಗೆ ತೋಟ ನಡೆಸಲಿಕ್ಕೆ ಆಗ್ತದೆ ಅಲ್ವಾ?
ಹೌದು.
ಇಲ್ಲಿ ಜಾತಿ ಎಲ್ಲಿ ಉಂಟು? ಆ ಲೆಕ್ಕ ನೋಡಿದ್ರೆ ಅವ ಆ ಮಣ್ಣಿಗೆ ಕಾಲೇ ಇಡಬಾರ್ದು ಅಲ್ವಾ? ವಿಷಯ ಹೇಳುದು ಎಲ್ಲ ಬ್ರಾಹ್ಮಣರೇ ಆ ವ್ಯವಸಾಯ ಮಾಡಬೇಕಾಗ ಎಲ್ಲರಿಗೆಲ್ಲರೂ ಬೇಕಲ್ವ? ಎಲ್ಲರಿಗೂ ಎಲ್ಲರೂ ಎಲ್ಲ ಜಾತಿಗಳು ಬೇಕು. ಆಗ ಪ್ರತಿಯೊಂದು ಮನುಷ್ಯನಿಗೂ ಇನ್ನೊಂದು ಮನುಷ್ಯನ ಸಹಾಯ ಬೇಕೇ ಬೇಕು. ಇದಂತೂ ಸತ್ಯವಾದ ವಿಚಾರ. ಒಬ್ಬರ ಹೆಲ್ಪ್ ಇಲ್ಲದೆ, ಒಬ್ಬರ ಸಹಾಯವಿಲ್ಲದೆ ಈ ಪ್ರಪಂಚದಲ್ಲಿ ಬದುಕಲಿಕ್ಕೆ ಬಹಳ ಕಷ್ಟ ಉಂಟು. ಸಪೋರ್ಟಿಂಗ್ ಲೈಫ್ ಇದು. ಭಗವಂತ ಕೊಟ್ಟದ್ದುಂಟಲ್ಲ, ನೀನು ಒಬ್ಬನೇ ಬದುಕುವುದಲ್ಲ, ಸೇರಿ ಬದುಕು ಅಂತೇಳಿ. ಒಬ್ಬರಿಗೆ ಒಬ್ಬರು ಸಪೋರ್ಟಿಂಗ್ ಆಗಿರಿ ಅಂತೇಳಿ. ಆದ ಕಾರಣ ಈ ಜೀವನ ಎಂಬುದು ಸಂಕೊಲೆಯಾಗಿ ಅಂತ ಹೇಳಿದ್ದಾರೆ. ಒಂದನ್ನೊಂದು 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 ಹಿಡ್ಕೊಂಡಿರುವಂಥ ವಿಚಾರ. ಆದ ಕಾರಣ ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೆ ಪ್ರತಿಯೊಬ್ಬರೂ ಬೇಕು. ಆದರೆ ಪ್ರಪಂಚದ ಎಲ್ಲರೂ ಅರ್ಥ ಮಾಡಿಕೊಳ್ಬೇಕಾದ ವಿಚಾರ ಏನು ಅಂತ ಹೇಳಿದರೆ, ಪ್ರೀತಿ ಇರಬೇಕು, ತಾಳ್ಮೆ ಇರಬೇಕು, ಸಹನೆ ಇರಬೇಕು, ಎಲ್ಲರಲ್ಲಿ ನಗು ನಗುತ್ತಾ ಮಾತಾಡಬೇಕು, ಎಲ್ಲರೂ ತನ್ನಂತೆ ಭಾವಿಸಬೇಕು, ಒಬ್ಬರಿಗೆ ನೋವಾಗುವ ನಮಗೆ ನೋವಾಗ್ತದೆ ಎಂಬ ಭಾವನೆ ಬರಬೇಕು, ಒಬ್ಬರಿಗೆ ಕಷ್ಟ ಆಗುವ ನಮಗೆ ಕಷ್ಟ ಆಗ್ತದೆ ಎಂಬ ಭಾವನೆ ಬರಬೇಕು. ಇಂಥ ಭಾವನೆಗಳೆಲ್ಲ ಒಳ್ಳೊಳ್ಳೆ ಭಾವನೆಗಳು, ಒಳ್ಳೊಳ್ಳೆ ಸದ್ಗುಣಗಳು ಯಾವಾಗ ಅವರವರ ಒಳಗೆ ಉತ್ಪತ್ತಿಯಾಗಿ ಅದೊಂದು ರೀತಿಯಲ್ಲಿ ಬೆಳೀತಾ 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 ದೊಡ್ಡ ಮರವಾಗಿ ಹಣ್ಣು ಕೊಡಲಿಕ್ಕೆ ಪ್ರಾರಂಭಿಸ್ತದೋ ಆವಾಗ ಅವರ ಜನ್ಮ ಸಾರ್ಥಕವಾಗ್ತದೆ ಅಂತ ಹೇಳುದು. ಅರ್ಥ ಆಯ್ತಲ್ವ? ಜಾತಿಯನ್ನು ಏನೂ ಮಾಡಲಿಕ್ಕೆ ಆಗುವುದಿಲ್ಲ, ಜಾತಿಯನ್ನು ಏನೂ ಮಾಡಲಿಕ್ಕೂ ಆಗುವುದಿಲ್ಲ, ಅದು ಬೆಳೀತಾನೇ ಹೋಗ್ತದೆ. ಅದು ಅವರವರು ತಿಳಿದು ಈಗಿನ ಜನ್ರೇಷನ್ ಅಲ್ಲ, ಮುಂದಿನ ಜನ್ರೇಷನ್ ಅಲ್ಲ, ಮುಂದಿನ ಜನ್ರೇಷನ್ ಅದು ಯಾವಾಗ ಪರಿವರ್ತನೆ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಲ್ಲ? ಈಗ ಮಿಲ್ಟ್ರಿಯಲ್ಲಿ ಅನೇಕ ಜನ ಬ್ರಾಹ್ಮಣರು ಇದ್ದಾರೆ ಮಿಲ್ಟ್ರಿಯಲ್ಲಿ. ಅರ್ಥ ಆಯ್ತಲ್ಲ? ಆ ಮಿಲ್ಟ್ರಿಯಲ್ಲಿ ಹೋಗುವಾಗ ಅಲ್ಲಿ ಸಮಯ ಸಂದರ್ಭಕ್ಕೆ ಸರಿಯಾಗಿ ಅವರು ನಾನ್ ವೆಜ್ ಊಟ ಮಾಡಲೇಬೇಕಾಗ್ತದೆ ಅಲ್ವಾ? ಹಾಗಲ್ಲಿ ಅವರು ಜಾತಿ ನೋಡ್ತಾರ, ದೇಶ ನೋಡ್ತಾರೆ,
ಹ್ಮ್.
ಹಾಂ
ಹೌದು.
ಅಲ್ವಾ? ವಿಷಯ ಇದು ಸತ್ಯವಾದ ವಿಷಯ ಇದು.
ಹೌದು.
ಯಾವುದೊಂದು ರೀತಿಯಲ್ಲಿ ಡ್ರಿಂಕ್ಸ್ ಮಾಡಬೇಕಾಗಿ ಬರ್ತದೆ ಆ ಕಾಶ್ಮೀರದಲ್ಲಿ, ಆ ಚಳಿಗೆ ಯಾವುದೋ ಒಂದು ರೀತಿಯಲ್ಲಿ. ಹಾಗೆ ಅಂತೇಳಿ ಮಿಲಿಟರಿಯಲ್ಲಿ ಬಲವಂತ ಇಲ್ಲ ಅದೆಲ್ಲ. ನಿನಗೆ ಬೇಕು ಅಂದರೆ ತಕೋ. ಅದು ಯಾವುದೋ ಒಂದು ರೀತಿಯಲ್ಲಿ ಸಹವಾಸದಲ್ಲಿ ಸೇರಿ ಹೋಗುವಾಗ ಒಂದಲ್ಲ ಒಂದು ರೀತಿಯಲ್ಲಿ ಸ್ವೀಕಾರ ಮಾಡಲೇಬೇಕಾಗ್ತದೆ ಅಲ್ವಾ? ಹಾಗೆ ಯಾವ ಸಮಯ ಸಂದರ್ಭಕ್ಕೆ ಏನೆಲ್ಲ ಆಗಬೇಕು ಅದೆಲ್ಲ ಆಗಲೇಬೇಕು. ಭಗವಂತ ಏನೆಲ್ಲ ನಮಗೆ ಕೊಡ್ತಾನೋ ಅದೆಲ್ಲ ನಾವು ಸ್ವೀಕಾರ ಮಾಡಿಕೊಂಡು ಹೋಗಲೇಬೇಕು. ಇದೆಲ್ಲ ನಾವು ಸ್ವೀಕಾರ ಮಾಡಿಕೊಂಡು ಹೋಗುವಾಗ ನಮಗೆ ಕಷ್ಟ ಸಹ ಆಗ್ಬೋದು, ಸಂತೋಷ ಸಹ ಆಗ್ಬೋದು, ದುಃಖ ಸಹ ಆಗ್ಬೋದು, ಅನೇಕ ರೀತಿಯ ನೋವು ಬರ್ಬೋದು, ಅನೇಕ ರೀತಿಯ ಪರಮಾನಂದ ಸುಖವೂ ಸಿಗಬಹುದು. ಆ ಭಗವಂತ ಕೊಟ್ಟದೆಲ್ಲ ನಾವು ಸ್ವೀಕಾರ ಮಾಡಿಕೊಂಡು ಹೋಗುವಾಗ ಖಂಡಿತವಾಗಿಯೂ ಪ್ರತಿಯೊಬ್ಬ ಮನುಷ್ಯನಿಗೆ ಸತ್ಯ ಅಂದರೆ ಏನು ಅಂತೇಳಿ ಅರ್ಥ ಆಗ್ತದೆ. ಈ ಸತ್ಯ ಅಂದರೆ ಏನು ಅಂತೇಳಿ ಅರ್ಥ ಆಗುವವನಿಗೆ ಈ ಜಾತಿ ಎಂಬುದು ಏನು ಅಂತೇಳಿ ಅವನಿಗೆ ಅರ್ಥ ಆಗ್ತದೆ. ಅಲ್ಲಿವರೆಗೆ ಈ ಜಾತಿಯನ್ನೆಲ್ಲ ಬದಲಾವಣೆ ಮಾಡಲಿಕ್ಕೆ ಆಗುವುದಿಲ್ಲ.
ಸತ್ಯದ ಅರಿವು ಯಾವಾಗ ಆಗ್ತದೆ ಆಗ ಎಲ್ಲ ಅರಿವು ಆಗ್ತದೆ. ಅಲ್ಲಿವರೆಗೆ ಈ ಜಾತಿಯ ಬದಲಾವಣೆಗಳನ್ನು, ಈ ಜಾತಿಯನ್ನು ಒಂದುಗೂಡಿಸುವುದು ಇದೆಲ್ಲ ಆಗು ಹೋಗುವ ವಿಚಾರಗಳೇ ಅಲ್ಲ. ಅರ್ಥ ಆಯ್ತಲ್ವ? ಇದರ ಬಗ್ಗೆ ಮಾತಾಡಿದರೆ ಎಷ್ಟು ಸಹ ಮಾತಾಡ್ಬೋದು. ಇನ್ನೊಂದು ಸಲ ಯಾರಾದರೂ ಒಬ್ಬರು ಜಾತಿಯ ಬಗ್ಗೆ ಕೇಳುವಾಗ ಇನ್ನೊಂದು ರೀತಿ ಬರ್ತದೆ ವಿಷಯ ಅಲ್ವ?
ಹ್ಮ್.
ಎಷ್ಟೇ ಹೇಳ್ಬೋದು. ಶುಭವಾಗಲಿ. Thiruchitrambalam. ನಮಃ ಶಿವಾಯ. Guruve Sharanam. ಎಲ್ಲರೂ ಒಂದೇ ಜಾತಿ, ಎಲ್ಲರೂ ಭಗವಂತನ ಮಕ್ಕಳೇ. Thiruchitrambalam.